ನಾನಿವತ್ತು ಡಾಕ್ಟರ್ ರಾಜ್ಕುಮಾರ್ ಅವರು ಹುಟ್ಟು ಬೆಳೆದ ಗಾಜನೂರು ಅವ್ರ ಮನೆಗೆ ಬಂದಿದ್ದು. ಇಲ್ಲಿ ತಾಳ್ವಾಡೆಯಿಂದ 1 ಕಿಲೋಮೀಟ್ರು. ಆದರೆ ಯಾರು ಕೇಳಿದ್ರು ಸುಳ್ಳು ಹೇಳ್ತಾರೆ ಇಲ್ಲಿ. ರಾಜ್ಕುಮಾರ್ ಮನೆಯಲ್ಲಿ ಅಂದರೆ ಆಟೋದವನು ಹೇಳಿದ್ರೆ ಆಟೋದವನು ಇಂಟ್ರೆಸ್ಟೇ ತೋರಿಸಲ್ಲ ಕರ್ಕೊಂಡು ಹೋಗೋಕ್ಕೆ. ಆಮೇಲೆ ಎಲ್ಲೋ ಬಿಟ್ಟು ಹೊರ್ಟೋಗ್ಬಿಡ್ತಾನೆ. ಇಬ್ಬರು ಮೂರು ಜನ ಕೇಳಿದ್ವಿ, ಯಾರಿಗೂ ಇಂಟ್ರೆಸ್ಟ್ ಇಲ್ಲ. ಈಗ ನಾವು ರಾಜ್ಕುಮಾರ್ ಅವ್ರ ಮನೆ ಹತ್ರ ಬಂದ್ವಿ. ಇದೇ ಅವ್ರ ಮನೆ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ನೋಡಿರ್ತೀರಿ ವೀಡಿಯೋಸಲ್ಲಿ, ಫೋಟೋದಲ್ಲಿ. ಅವರು ಬದುಕಿ ಬಾಳಿದ ಮನೆ ಇದು. ಆದರೆ ದುರಂತ ಏನಂದರೆ ಅದೇ, ಯಾರು ಸರಿ ರೆಸ್ಪಾನ್ಸ್ ಮಾಡಲ್ಲ ಇಲ್ಲಿ. ಇದು ನೋಡಿ ಕಾಡು, ದಟ್ಟವಾದ ಕಾಡು. ಇದು ಹಳೆಯ ಊರು ಗಾಜನೂರು. ಇನ್ನು ಬೆಳೆದ ಆ ಕಡೆ ಹೋಗ್ಬಿಟ್ಟಿದೆ. ಇದೊಂದು ಮನೆ ಬಿಟ್ಟರೆ ಹಿಂದ್ಗಡೆ ಕಾಡು, ಹೊಲಗಳು. ಇಲ್ಲಿ ಈ ಸಣ್ಣ ಪುಟ್ಟ ಮನೆಗೆ ಆಗಾಗ ಪುನೀತ್ ರಾಜ್ಕುಮಾರ್ ಅವರು ಕೂಡ ಬಂದು ಭೇಟಿ ಕೊಟ್ಟು ಹೋಗ್ತಾಯಿದ್ರು. ಇವ್ರದ್ದು ಇನ್ನೊಂದು ಬಂಗ್ಲೆ ಇದೆ ಊರಿಂದ ಆಚೆ. ಆದರೆ ಇದು ರಾಜ್ಕುಮಾರ್ ಅವರು ಹುಟ್ಟು ಬೆಳೆದ ಮನೆ. ನಾವು ಈ ಮಳೆ ನಡುವೆ ಇಲ್ಲಿ ಬಂದದ್ದಾಯಿತು. ಇಂಥ ಕಾಡಿನಿಂದ ಬಂದ ಒಬ್ಬ ಮನುಷ್ಯ ಅಬ್ಬಬ್ಬಬ್ಬ ಇಷ್ಟು ಎತ್ತರಕ್ಕೆ ಬೆಳೀತಾರೆ ಅಂದರೆ ಕಲೆ ಅದ್ಭುತ, ಕಲಾವಿದ ಇನ್ನೂ ಅದ್ಭುತ. ಕೀ ಸಿಕ್ತಾ? ಹ್ಞೂ, ಓಪನ್ ಮಾಡಿ ಕೊಟ್ರಾ? ಎಲ್ಲಿತ್ತು? ಮನೆ ಹತ್ರನಾ? ಸೂಪರ್, ಮಾಡ್ತಾಯಿದ್ದೀನಿ. ಕೈ ಮುಕ್ಕೊಂಡು ಹೋಗ್ಬೇಕು ಈ ಮನೆಗೆ. ಬತ್ತಿದಂಗೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಫೋಟೋ. ತುಂಬ ಸುಂದರವಾಗಿ ನಗಾಡ್ತಾ ಇದ್ದೀರ ಪಾಪ ಪಾರ್ವತಮ್ಮ ಅವರು.
ಒಂಥರ ಭಕ್ತ ಅಂಬರೀಷ ಅವ್ರ ಕನಸಾಗಿ ಉಳ್ಕೊಂಡಂಥ ಸಿನಿಮಾ. ಇವರು ತಂದೆ ತಾಯಿ. ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್. ಹಬ್ಬ. ನೋಡಿ, ಅವ್ರು ಬಳಸಿದ್ದ ಒಳಕಲ್ಲು. ಹಳೆಯ ಬಾಗಿಲು, ಮೋಸ್ಟ್ಲಿ ಮನೆಯ ಬಾಗಿಲು ಅನ್ಸುತ್ತೆ ಹಳೆಯದು ಇದು. ಅಪ್ಪು ಸಿನಿಮಾದ್ದು ಮೊದಲನೇ ಸಿನಿಮಾ. ಸ್ನಾನಗೃಹ ಇದು. ಒಲೆ ಒಲೆ ಒಲೆ, ಸೌದೆ ಒಲೆ, ಅಡುಗೆ ಮನೆ ಇದು. ಸ್ನಾನಗೃಹ ಇಲ್ಲೇ ಪಕ್ಕದಲ್ಲೇ. ಒಂದೇ ತಲೆ ಒಂದೇ ಮನೆ ನೋಡಪ್ಪ. ಇಷ್ಟು ಪುಟ್ಟ ಬಾಗಿಲು. ಹ್ಞೂ ಹ್ಞೂ ಇಲ್ಲಿ ಬರಬೇಕು ಅಂದರೆ ಬಗ್ಕಂಡೇ ಬರಬೇಕು. ಅದ್ಭುತವಾದ ಮನೆ, ಮನಸ್ಸು. ಒಬ್ಬೊಬ್ಬೊಬ್ಬ ತಡೀತು ನನಗೆ. ನೆಟ್ಗಾದ ಬರೋಕೆ ಬಗ್ಲೇಬೇಕು. ಬರ್ತೀನಿ ರೀ ಒಂದು ನಿಮಿಷ.